ಶ್ರೀ ಗುರುಭ್ಯೋ ನಮಃ. ಶ್ರೀ ಮಹಾಗಣಪತಯೇ ನಮಃ. ಶ್ರೀ ಲಲಿತಾ ಮಹಾತ್ರಿಪುರ ಸುಂದರಿಯೇ ನಮಃ. ಮಾರ್ಗಶೀರ್ಷ ಮಾಸದ ಮಹಾಲಕ್ಷ್ಮಿ ವ್ರತ. ಭವಿಷ್ಯೋತ್ತರ ಪುರಾಣದಲ್ಲಿ ಕುಂತಿ ಮತ್ತು ಶ್ರೀಕೃಷ್ಣನ ಸಂವಾದದ ಈ ಮಾರ್ಗಶಿರ ಮಾಸದ ಲಕ್ಷ್ಮೀ ವ್ರತವನ್ನು ಹೇಗೆ ಮಾಡಬೇಕು ಮತ್ತು ಅದರ ಹಿನ್ನೆಲೆ ಏನು ಅನ್ನೋದನ್ನು ನೋಡೋಣ. ಕುಂತಿದೇವಿಯು ಕೃಷ್ಣ ಪರಮಾತ್ಮನನ್ನು ಕುರಿತು, ಮಹಾನುಭಾವನಾದ ಕೃಷ್ಣಮೂರ್ತಿಯೇ, ಲೋಕದಲ್ಲಿ ಸ್ತ್ರೀಯರು ಆಚರಿಸತಕ್ಕ ವ್ರತಗಳಲ್ಲಿ ಅತ್ಯಂತ ಉತ್ತಮವಾಗಿಯೂ ಪುತ್ರ ಪೌತ್ರ ಸಂಪದಗಳನ್ನು ಕೊಡತಕ್ಕದ್ದಾಗಿಯೂ ಇರುವಂತಹ ಒಂದು ವ್ರತವನ್ನು ತಿಳಿಸಬೇಕೆಂದು ಪ್ರಾರ್ಥಿಸಿದಾಗ ಶ್ರೀಕೃಷ್ಣನು, ಕುಂತಿದೇವಿಯೇ ಕೇಳು, ಪ್ರಪಂಚದಲ್ಲಿ ಶ್ರೇಯಸ್ಕರವೂ ಪುತ್ರ ಪೌತ್ರ ಪ್ರದವೂ ಆದ ಮಾರ್ಗಶೀರ್ಷ ಮಾಸದ ಮಹಾಲಕ್ಷ್ಮಿ ವ್ರತವೊಂದಿದೆ. ಮಾಸಗಳಲ್ಲೆಲ್ಲ ಮಾರ್ಗಶೀರ್ಷ ಮಾಸವು ಬಹಳ ಶ್ರೇಷ್ಠವಾದದ್ದು. ಅದರಲ್ಲಿ ಅತ್ಯಂತ ಮುಖ್ಯವಾದ ಗುರುವಾರದ ದಿನ ಈ ವ್ರತವನ್ನು ಆಚರಿಸಬೇಕೆಂದು ಹೇಳಲು ಕುಂತಿದೇವಿಯು, ಸ್ವಾಮಿ, ಈ ವ್ರತವನ್ನು ಯಾವ ವಿಧಾನದಿಂದ ಮಾಡಬೇಕು, ಯಾವ ಗುರುವಾರ ಈ ವ್ರತವನ್ನು ಆಚರಿಸಬೇಕು, ಉಪಾಯನವನ್ನು ಯಾರಿಗೆ ಕೊಡಬೇಕು, ಈ ವ್ರತ ವಿಧಾನವೆಲ್ಲ ದಯವಿಟ್ಟು ತಿಳಿಸಬೇಕೆನ್ನಲು ಕೃಷ್ಣನು, ಓ ಕುಂತಿದೇವಿಯೇ, ಮಾರ್ಗಶಿರ ಮಾಸದ ಮೊದಲನೆಯ ಗುರುವಾರ ಈ ವ್ರತವನ್ನು ಆಚರಿಸಕೂಡದು. ಎರಡನೆಯ ವಾರದಲ್ಲಿ ಅನ್ನ ಮತ್ತು ತೊವ್ವೆ ಮಾಡಿ ಅವುಗಳನ್ನು ನಿವೇದನೆ ಮಾಡಿ ದೇವಿಯನ್ನು ಆರಾಧಿಸಬೇಕು. ಮೂರನೆಯ ವಾರ ಅಪೂಪ ಪಾಯಸಗಳನ್ನು ನಿವೇದನೆ ಮಾಡಿ ದೇವಿಯನ್ನು ಅರ್ಚಿಸಬೇಕು. ನಾಲ್ಕನೆಯ ವಾರ ಚಿತ್ರಾನ್ನವನ್ನು ನಿವೇದನೆ ಮಾಡಿ ದೇವಿಯನ್ನು ಪೂಜಿಸಬೇಕು. ಐದನೆಯ ವಾರ ಅಪೂಪ ಮತ್ತು ಕಡುಬುಗಳನ್ನು ನಿವೇದನೆ ಮಾಡಿ ದೇವಿಯನ್ನು ಆರಾಧಿಸಬೇಕು. ಈ ರೀತಿಯಾಗಿ ಭಕ್ಷ್ಯಗಳಿಂದ 4 ವಾರಗಳಲ್ಲಿಯೂ ಕಲ್ಪೋಕ್ತ ಪ್ರಕಾರ ಗಂಧ ಪುಷ್ಪಾದಿಗಳಿಂದ ಅರ್ಚಿಸಿ ಮೇಲೆ ಹೇಳಿದಂತಹ ನೈವೇದ್ಯಗಳನ್ನು ದೇವಿಗೆ ನಿವೇದಿಸಿ 7 ಗ್ರಂಥಿಗಳಿಂದ ಮಾಡಲಾದ ದಾರವನ್ನು ಕೈಗೆ ಕಟ್ಟಿಕೊಳ್ಳಬೇಕು ಎಂದು ಶ್ರೀಕೃಷ್ಣನು ಕುಂತಿಗೆ ಭವಿಷ್ಯೋತ್ತರ ಪುರಾಣದಲ್ಲಿ ಹೇಳಲಾಗಿದೆ. ಇನ್ನು ಈ ಪೂಜೆ ಮಾಡುವಂತಹ ಸ್ತ್ರೀಯರು ಇಂದಿನ ದಿನವೇ ಮನೆಯೆಲ್ಲ ಗೋಮೂತ್ರದಿಂದ ಸ್ವಚ್ಛಗೊಳಿಸಿಕೊಳ್ಳಬೇಕು. ಗುರುವಾರದ ದಿನ ಬ್ರಾಹ್ಮಿ ಮುಹೂರ್ತದಲ್ಲೇ ನಿದ್ರೆಯಿಂದ ಎದ್ದು ಮಂಗಳ ಸ್ನಾನವನ್ನು ಮಾಡಬೇಕು. ಇಲ್ಲಿ ಮಂಗಳ ಸ್ನಾನ ಅಂದರೆ ಏನು, ಹೇಗೆ ಮಾಡಬೇಕು ಅನ್ನುವಂಥ ಸಂದೇಹ ಬರಬಹುದು. ಮಂಗಳ ಸ್ನಾನ ಅಂದರೆ ರಾತ್ರಿಯಲ್ಲಿಯೇ ಲಾವಂಚದ ಬೇರನ್ನು ನೀರಿನಲ್ಲಿ ನೆನೆಸಿಡಬೇಕು. ಬೆಳಗ್ಗೆಯಲ್ಲಿ ಸ್ನಾನ ಮಾಡುವಾಗ ಸ್ನಾನದ ನೀರಿಗೆ ಈ ಲಾವಂಚದ ಬೇರನ್ನು ನೆನೆಸಿದಂತಹ ನೀರನ್ನು, ಸ್ವಲ್ಪ ಮಟ್ಟಿಗೆ ರೋಸ್ ವಾಟರನ್ನು ಮತ್ತು ಅರಿಶಿಣ, ಸ್ವಲ್ಪ ಏಲಕ್ಕಿ ಪುಡಿಯನ್ನು ಸೇರಿಸಿ ನಾವು ಸ್ನಾನವನ್ನು ಮಾಡಬೇಕು. ಹೀಗೆ ಮಾಡೋದ್ರಿಂದ ಲಕ್ಷ್ಮಿ ಅನುಗ್ರಹ ಕೂಡ ಪ್ರಾಪ್ತಿಯಾಗುತ್ತೆ. ಇನ್ನು ಪೂಜೆ ಮಾಡುವಂಥ ಸ್ಥಳವನ್ನು ಗೋಮೂತ್ರದಿಂದ ಸ್ವಚ್ಛಗೊಳಿಸಿಕೊಳ್ಳಬೇಕು. ಒಂದು ಪೀಠದ ಮೇಲೆ ಅರಿಶಿಣ ಹಚ್ಚಿ ಅಕ್ಕಿ ಹಿಟ್ಟಿನಿಂದ ಅಷ್ಟದಳ ಪದ್ಮವನ್ನು ಬರಿಬೇಕು. ಸುತ್ತಲೂ 8 ಶ್ರೀಮನ್ನು ಬರೆದು ಮಧ್ಯದಲ್ಲಿ ಒಂದು ಶ್ರೀಮನ್ನು ಬರೆಯಬೇಕು. ಯಾಕೆಂದರೆ ಮಾರ್ಗಶಿರ ಮಾಸ 9ನೇ ಮಾಸವಾದ್ದರಿಂದ 9 ಶ್ರೀಮ್ಗಳನ್ನು ಬರೆಯಬೇಕು. ಕೆಲವರು ಶ್ರೀಯನ್ನು ಬರಿಬೇಕು ಅಂತ ಹೇಳ್ತಾರೆ, ಆದರೆ ಇಲ್ಲಿ ಶ್ರೀಮ್ ಅನ್ನೋದು ಲಕ್ಷ್ಮೀ ಬೀಜಾಕ್ಷರವಾದ್ದರಿಂದ ಶ್ರೀಮ್ ಬರೆಯೋದು ಬಹಳ ಉತ್ತಮ. ಬರೆದು ಮಧ್ಯದಲ್ಲಿ ಅರಿಶಿಣ, ಕುಂಕುಮ ಮತ್ತು ಕೆಂಪು ಅಕ್ಷತೆಗಳನ್ನು ಹಾಕಿ ಅದರ ಮೇಲೆ ನಿಮ್ಮ ಹತ್ತಿರ ಇರುವಂಥ ಲಕ್ಷ್ಮೀ ದೇವಿಯ ಫೋಟೋ ಆಗಲಿ, ವಿಗ್ರಹವಾಗಲಿ ಅಥವಾ ಕಳಶವನ್ನಾಗಲಿ ಇಟ್ಕೊಳ್ಬೇಕು. ಫೋಟೋ ಇಡುವವರು ಅದರ ಮುಂದೆ ಕಳಶವನ್ನು ಇಟ್ಟು ಲಕ್ಷ್ಮೀ ದೇವಿಯನ್ನು ಆವಾಹನೆ ಮಾಡಿ ಪೂಜೆ ಮಾಡಬಹುದು. ವಿಗ್ರಹ ಇರುವವರು ಕಳಶವಿಡುವ ಅಗತ್ಯ ಇರುವುದಿಲ್ಲ. ಆ ವಿಗ್ರಹಕ್ಕೇನೆ ಶ್ರೀ ಸೂಕ್ತದಿಂದ ಪಂಚಾಮೃತ ಅಭಿಷೇಕವನ್ನು ಮಾಡಿ ಪೂಜೆಯನ್ನು ಮಾಡಬಹುದು. ಆದರೆ ಇನ್ನೊಂದು ವಿಷಯ, ಲಕ್ಷ್ಮೀ ಪೂಜೆಯಲ್ಲಿ ಕಳಶವು ಪ್ರಧಾನವೆಂದು ಕೆಲವರು ಹೇಳುತ್ತಾರೆ. ಆದರೆ ಇಂದಿನ ಕಾಲದಲ್ಲಿ ಈ ಫೋಟೋ ಆಗಲಿ ವಿಗ್ರಹವಾಗಲಿ ಇಲ್ಲದ ಕಾರಣ ಅವರು ಕಳಶವನ್ನು ದೇವಿಯ ಪ್ರತಿರೂಪವಾಗಿಟ್ಟು ಅದಕ್ಕೆ ದೇವಿಯನ್ನು ಆವಾಹನೆ ಮಾಡಿ ಪೂಜೆಯನ್ನು ಮಾಡ್ತಿದ್ರು. ಈಗಿನ ಕಾಲಮಾನ ಪರಿಸ್ಥಿತಿಯಲ್ಲಿ ಪ್ರತಿಯೊಬ್ಬರ ಮನೆಯಲ್ಲಿಯೂ ಫೋಟೋ ಆಗಲಿ ವಿಗ್ರಹವಾಗಲಿ ಇದ್ದೇ ಇರೋದ್ರಿಂದ ನಾವು ಅದಕ್ಕೆ ಶಾಸ್ತ್ರೋಕ್ತವಾದ ವಿಧಾನದಿಂದ ಪೂಜೆಯನ್ನು ಮಾಡುವುದು ಉತ್ತಮ ಫಲವನ್ನು ಕೊಡುತ್ತೆ. ಲಕ್ಷ್ಮೀ ಪೂಜೆಯಲ್ಲಿ ಮುಖ್ಯವಾಗಿ ಶುಚಿ ಮತ್ತು ಶುಭ್ರತೆಗೆ ಪ್ರಾಧಾನ್ಯತೆ ಇದೆ. ಇನ್ನು ಲಕ್ಷ್ಮೀ ಪೂಜೆಯನ್ನು ಆಚರಿಸತಕ್ಕಂತಹ ಸ್ತ್ರೀಯರು ಕೆಲವು ನಿಯಮಗಳನ್ನು ಪಾಲಿಸಬೇಕು. ಮೊದಲನೆಯದಾಗಿ ಬ್ರಾಹ್ಮಿ ಮುಹೂರ್ತದಲ್ಲೇ ಏಳಬೇಕು. ಮನೆಯ ಬಾಗಿಲಲ್ಲಿ ರಂಗೋಲಿಗಳನ್ನು ಹಾಕಬೇಕು, ತೋರಣಗಳಿಂದ ಅಲಂಕರಿಸಬೇಕು. ಆ ದಿನ ಬೆಳಗ್ಗೆಯಿಂದ ಉಪವಾಸವಿದ್ದು, ಅಂದರೆ ಏನೂ ತಿನ್ನದೇ ಇರಬಾರ್ದು, ಹಾಲಾಗಲಿ ಹಣ್ಣಾಗಲಿ ಇತ್ಯಾದಿಗಳನ್ನು ತಿನ್ನಬೇಕು. ಸಾಯಂಕಾಲ ಗೋಧೂಳಿ ಸಮಯದಲ್ಲಿ ಮತ್ತೆ ಅಮ್ಮನವರಿಗೆ ಪೂಜೆಯನ್ನು ಮಾಡಿ ಧೂಪ ದೀಪಗಳಿಂದ ಪೂಜೆಯನ್ನು ಮಾಡಬೇಕು, ಕುಂಕುಮಾರ್ಚನೆಯನ್ನು ಮಾಡಬೇಕು. ಅಷ್ಟೋತ್ತರ ಶತನಾಮಾವಳಿಗಳನ್ನು ಹೇಳ್ತಾ ಅಮ್ಮನವರಿಗೆ ಕುಂಕುಮಾರ್ಚನೆಯನ್ನು ಮಾಡಿ ನಿವೇದನೆಯನ್ನು ಮಾಡಿ ನಂತರ ಮಂಗಳಾರತಿಯನ್ನು ಮಾಡಿದ ನಂತರ ಪ್ರಸಾದವನ್ನು ಮನೆಯಲ್ಲಿರುವವರೆಲ್ಲರೂ ಸ್ವೀಕರಿಸೋದು ಬಹಳ ಉತ್ತಮ. ಆ ದಿನ ಮುಖ್ಯವಾಗಿ ಬ್ರಹ್ಮಚರ್ಯ ಭೂಷಯನವನ್ನು ಪಾಲಿಸಬೇಕು ಮತ್ತು ಅನಾವಶ್ಯಕವಾದ ಮಾತುಗಳನ್ನು ಮಾತನಾಡಬಾರದು. ಆದಷ್ಟು ಮೌನವಾಗಿರಬೇಕು. ಆಗಲೇ ಆ ದೇವಿಯ ದೈವಶಕ್ತಿಯನ್ನು ನಾವು ಗ್ರಹಿಸಬಹುದು. ಮುಖ್ಯವಾಗಿ ಯಾವುದೇ ವ್ರತಗಳಲ್ಲಾಗಲಿ ಕಡ್ಡಾಯವಾಗಿ ಈ ವಸ್ತುಗಳನ್ನೇ ಬಳಸಬೇಕು ಎಂಬ ನಿಯಮಗಳು ಏನೂ ಇರುವುದಿಲ್ಲ. ನಿಮಗೆ ಅನುಕೂಲವಾಗಿ ದೊರೆಯುವಂತಹ ವಸ್ತುಗಳಿಂದಲೇ ಶ್ರದ್ಧಾ ಭಕ್ತಿಗಳಿಂದ ಪೂಜಾ ಮತ್ತು ವ್ರತಗಳನ್ನು ಆಚರಿಸಬೇಕು. ಇದೆಲ್ಲ ಸಾಮಾನ್ಯವಾಗಿ ಎಲ್ಲರೂ ಆಚರಿಸಬೇಕಾದ ವಿಧಾನವಾಗಿದೆ. ಇನ್ನು ಯಾರಿಗೆಲ್ಲ ಆರ್ಥಿಕ ಸಂಕಷ್ಟಗಳಿದ್ದು ಶ್ರೀ ಮಹಾಲಕ್ಷ್ಮಿಯ ಅನುಗ್ರಹವನ್ನು ಪಡೆದುಕೊಳ್ಳಬೇಕೆಂದು ಬಯಸ್ತಾರೋ ಅವರೆಲ್ಲರೂ ಆ ದಿನ ವಿಶೇಷವಾಗಿ ಶ್ರೀ ಮಹಾಲಕ್ಷ್ಮಿಯ ಅಮ್ಮನವರಿಗೆ ಸಂಬಂಧಿಸಿದಂಥ ವಿಶೇಷ ಸ್ತೋತ್ರಗಳು ಬಹಳಷ್ಟಿವೆ. ಅದರಲ್ಲೂ ಮುಖ್ಯವಾಗಿ ಕನಕಧಾರ ಸ್ತೋತ್ರವನ್ನು ಪಾರಾಯಣ ಮಾಡಬೇಕು.
ಸಮಯವಿದ್ದರೆ ಲಲಿತಾ ಸಹಸ್ರನಾಮವಾಗಲಿ ಸೌಂದರ್ಯ ಲಹರಿಯಾಗಲಿ ಪಾರಾಯಣ ಮಾಡೋದು ಬಹಳ ಉತ್ತಮ. ಇನ್ನು ಶ್ರೀ ಮಹಾಲಕ್ಷ್ಮಿ ಅಮ್ಮನವರ ಮೂಲ ಮಂತ್ರವನ್ನು ಕೂಡ ಜಪ ಮಾಡೋದು ಒಳ್ಳೆಯ ಫಲವನ್ನು ಕೊಡುತ್ತೆ. ಯಾರಿಗೆಲ್ಲ ಸಮಯ ಇದೆಯೋ ಅವರೆಲ್ಲ ಈ ಸಮಯವನ್ನು ಉಪಯೋಗಿಸಿಕೊಂಡು ಶ್ರೀ ಮಹಾಲಕ್ಷ್ಮಿ ಅಮ್ಮನವರ ಮೂಲ ಮಂತ್ರವನ್ನು ನಿಮಗನುಕೂಲವಾಗುವಷ್ಟು ಸಮಯ 108 ಸಾರಿಯಾಗಲಿ 1000 ಸರಿಯಾಗಲಿ ಜಪವನ್ನು ಮಾಡಬೇಕು. ಹೀಗೆ ಜಪ ಮಾಡೋದ್ರಿಂದ ಆರ್ಥಿಕ ಸಂಕಷ್ಟಗಳೆಲ್ಲ ದೂರವಾಗುತ್ತೆ ಮತ್ತು ನೀವು ಮಾಡಿದ ಪೂಜೆಯ ಫಲವೂ ಕೂಡ ನಿಮಗೆ ಶೀಘ್ರವಾಗಿ ಪ್ರಾಪ್ತಿಯಾಗುತ್ತೆ. ಇದರಲ್ಲಿ ಯಾವ ಸಂದೇಹವೂ ಇಲ್ಲ. ಇನ್ನು ಮಹಾಲಕ್ಷ್ಮಿ ಅಮ್ಮನವರ ಮೂಲ ಮಂತ್ರ ಯಾವುದು ಅಂತ ನೋಡೋದಾದರೆ, ಓಂ ಶ್ರೀಂ ಹ್ರೀಂ ಶ್ರೀಂ ಕಮಲೆ ಕಮಲಾಲಯೇ ಪ್ರಸೀದ ಪ್ರಸೀದ ಶ್ರೀಂ ಹ್ರೀಂ ಶ್ರೀಂ ಓಂ ಮಹಾಲಕ್ಷ್ಮಿಯೈ ನಮಃ. ಇದು ಮಹಾಲಕ್ಷ್ಮಿ ಅಮ್ಮನವರ ಮೂಲ ಮಂತ್ರ. ಈ ಮಂತ್ರವನ್ನು 108 ಸಾರಿ ಜಪ ಮಾಡಬಹುದು ಅಥವಾ ಅಷ್ಟೋತ್ತರದ ಜೊತೆ ಸಂಪುಟೀಕರಿಸಿ ಕೂಡ ಅರ್ಚನೆಯನ್ನು ಮಾಡಬಹುದು. ಬಹಳ ಒಳ್ಳೆಯ ಫಲವನ್ನು ಕೊಡುತ್ತೆ. ಇನ್ನು ಯಾರಿಗೆಲ್ಲ ಮಂತ್ರ ಸಾಧನೆಯಲ್ಲಿ, ಅದರಲ್ಲೂ ಶ್ರೀವಿದ್ಯಾ ಮಂತ್ರ ಸಾಧನೆಯಲ್ಲಿ ಆಸಕ್ತಿ ಇದೆಯೋ ಅವರೆಲ್ಲ ಕಮೆಂಟ್ ಮಾಡಿ. ಶ್ರೀವಿದ್ಯಾ ಪೂರ್ಣದೀಕ್ಷಾ ಉಪಾಸಕಳಾದ ಕಾರಣ ನಾನು ಈ ಸಾಧನ ರಹಸ್ಯಗಳನ್ನು ನಿಮಗೆ ಹೇಳೋಕ್ಕೆ ಬಯಸ್ತೇನೆ. ಧನ್ಯವಾದಗಳು. ಲೋಕ ಸಮಸ್ತ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು.